ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡ 20ನೆಯ ಸ್ವರ್ಗ. ರಾಮನನ್ನು ಕಳುಹಿಸಿಕೊಡಲು ದಶರಥರ ಅಸಮ್ಮತಿ, ವಿಶ್ವಾಮಿತ್ರರ ಕೋಪ. ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ಮತ್ತು ಅವುಗಳನ್ನು ಬಾರಿ ಬಾರಿಗೂ ಜ್ಞಾಪಿಸಿಕೊಂಡು ಕಡು ದುಃಖಗೊಂಡ ರಾಜರು ಮುಹೂರ್ತ ಕಾಲ ಮೂರ್ಛಿತರಾಗಿ ಬಿದ್ದಿದ್ದರು. ಸಂಜ್ಞೆ ಬಂದ ಬಳಿಕ ವಿಶ್ವಾಮಿತ್ರರಿಗೆ ಹೇಳಿದರು, ಮಹರ್ಷಿಗಳೇ, ರಾಜೀವಲೋಚನನಾದ ನನ್ನ ಈ ರಾಮನು 16 ವರ್ಷಗಳು ತುಂಬದ ಬಾಲಕ. ಇಂತಹವನಿಗೆ ರಾಕ್ಷಸರೊಡನೆ ಯುದ್ಧ ಮಾಡುವ ಯೋಗ್ಯತೆ ಇದೆ ಎಂಬುದನ್ನು ನಾನು ಹೇಗೆ ನಂಬಲಿ? ಆದರೆ ಇವನನ್ನು ಕಳುಹಿಸಲಾಗದ ಮಾತ್ರಕ್ಕೆ ತಮ್ಮ ಯಜ್ಞದ ರಕ್ಷಣೆಯಾಗಲಾರದೆಂದು ಭಾವಿಸಬೇಕಾಗಿಲ್ಲ. ನನ್ನಲ್ಲಿ ಒಂದು ಅಕ್ಷೋಹಿಣಿ ಸೈನ್ಯವಿದೆ. ಆ ಅಪಾರ ಸೈನ್ಯಕ್ಕೆ ನಾನು ಒಡೆಯನಾಗಿದ್ದೇನೆ. ಈ ಸೈನ್ಯದೊಡನೆ ಬಂದು ಆ ರಾಕ್ಷಸರೊಡನೆ ನಾನೇ ಯುದ್ಧ ಮಾಡುತ್ತೇನೆ. ಮಹರ್ಷಿಗಳೇ, ನನ್ನ ಸೇನಾಪತಿಗಳೇನು ಸಾಮಾನ್ಯರಲ್ಲ, ಶೂರರಾಗಿದ್ದಾರೆ. ಅಸ್ತ್ರ ವಿಶಾರದರು ಆಗಿರುವ ಇವರು ರಾಕ್ಷಸರೊಡನೆ ಯುದ್ಧ ಮಾಡಲು ಸಮರ್ಥರಾಗಿದ್ದಾರೆ. ಆದರೆ ರಾಮನನ್ನು ಮಾತ್ರ ಕರೆದೊಯ್ಯಬೇಡಿರಿ. ವಿಶ್ವಾಮಿತ್ರರೇ, ಸೈನ್ಯಗಳನ್ನು ಮಾತ್ರವೇ ಕಳುಹಿಸುವೆನೆಂದು ತಿಳಿಯಬೇಡಿರಿ. ನಾನೇ ಧನುಷ್ಪಾಣಿಯಾಗಿ ಯಜ್ಞ ರಕ್ಷಾರ್ಥವಾಗಿ ಬರುವೆನು. ಸೈನ್ಯಕ್ಕೆ ನಾನೇ ಮುಂದಾಳುವಾಗಿ ನಿಂತು ಎಲ್ಲಿಯವರೆಗೆ ನನ್ನ ಪ್ರಾಣಗಳು ಉಳಿದಿರುವವೋ ಅಲ್ಲಿಯವರೆಗೂ ನಿಮ್ಮ ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುವ ರಾಕ್ಷಸರೊಡನೆ ಎಡೆಬಿಡದೆ ಹೋರಾಡುತ್ತೇನೆ. ಮುನಿಪುಂಗವರೇ, ನಾನೇ ಅಲ್ಲಿಗೆ ಬರುತ್ತೇನೆ. ತಮ್ಮ ವ್ರತಾನುಷ್ಠಾನವು ಸುರಕ್ಷಿತವಾಗಿ ನಿರ್ವಿಘ್ನವಾಗಿ ನೆರವೇರುತ್ತದೆ, ಇದರಲ್ಲಾವ ಸಂಶಯವೂ ಇಲ್ಲ. ಆದರೆ ನನ್ನ ಕಂದ ರಾಮನನ್ನು ಮಾತ್ರ ಕರೆದುಕೊಂಡು ಹೋಗಬೇಡಿರಿ. ನನ್ನ ರಾಮನ ವಿಷಯವು ತಮಗೆ ನೋಡಿದ ಮಾತ್ರದಿಂದ ಅರಿವಾಗುವುದಿಲ್ಲವೇ? ಇವನಿನ್ನೂ ಬಾಲಕ, ಚಿಕ್ಕ ಹುಡುಗ. ಇವನ ಧನುರ್ವಿದ್ಯಾಭ್ಯಾಸವಿನ್ನೂ ಪೂರ್ಣವಾಗಿಲ್ಲ. ಇವನಿಗೆ ಎದುರಾಳಿಯ ಬಲವನ್ನು ತಿಳಿಯುವ ಪರಿಶ್ರಮವಿಲ್ಲ, ಮಹಾಸ್ತ್ರಗಳ ಉಪದೇಶವಾಗಿಲ್ಲ. ಇವನಿಗೆ ಅಸ್ತ್ರಬಲವೂ ಇರುವುದಿಲ್ಲ. ಆದುದರಿಂದ ಇವನು ಖಂಡಿತವಾಗಿಯೂ ಯುದ್ಧ ವಿಶಾರದನಲ್ಲ. ಮೇಲಾಗಿ ನಮ್ಮ ರಾಮನು ರಾಕ್ಷಸರೊಡನೆ ಖಂಡಿತವಾಗಿಯೂ ಯುದ್ಧ ಮಾಡಲಾರನು. ಏಕೆಂದರೆ ರಾಕ್ಷಸರು ಕಪಟ ಯುದ್ಧ ಮಾಡುವವರು. ನಮ್ಮ ರಾಮನಿಗೆ ಕಪಟವೆಂಬುದೇ ತಿಳಿಯದು. ಒಂದು ವೇಳೆ ನೀವೇ ಇವನಿಗೆ ಸಕಲವಾದ ಅಸ್ತ್ರಗಳನ್ನು ಉಪದೇಶಿಸಿ ಸಂರಕ್ಷಿಸುವುದಾಗಿ ಹೇಳಿದರೂ ನಾನು ರಾಮನನ್ನು ಬಿಟ್ಟು ಕ್ಷಣ ಮಾತ್ರವಾದರೂ ಜೀವಿಸಿರಲು ಇಚ್ಛಿಸುವುದಿಲ್ಲ. ಈ ಒಂದು ಕಾರಣದಿಂದಲಾದರೂ ನೀವು ರಾಮನನ್ನು ಕರೆದುಕೊಂಡು ಹೋಗುವುದು ಯುಕ್ತವೆನಿಸುವುದಿಲ್ಲ. ಇಷ್ಟು ಹೇಳಿದರೂ ನೀವು ರಾಮನನ್ನೇ ಕರೆದುಕೊಂಡು ಹೋಗಬೇಕೆಂದಿರುವರಾದರೆ ಚದುರಂಗ ಬಲ ಸಮೇತನಾದ ನನ್ನೊಡನೆ ಅವನನ್ನು ಕರೆದುಕೊಂಡು ಹೋಗಬಹುದು.
ಏಕಿಷ್ಟೊಂದು ಮಮತೆ ಎಂದು ಕೇಳಬಹುದಲ್ಲವೇ? ಮಹರ್ಷಿಗಳೇ, ನಾನು ಹುಟ್ಟಿ 60,000 ವರ್ಷಗಳವರೆಗೆ ನನಗೆ ಮಕ್ಕಳೇ ಇರಲಿಲ್ಲ. ಅನಂತರ ಬಹಳ ಕಠಿಣವಾದ ವ್ರತಾನುಷ್ಠಾನಗಳನ್ನು, ಯುಗಾದಿಗಳನ್ನು ಮಾಡಿ ಇವನನ್ನು ಪಡೆದಿರುತ್ತೇನೆ. ಈ ನನ್ನ ಕೋರಿಕೆಯಿಂದಲಾದರೂ ನೀವು ರಾಮನನ್ನು ನನ್ನಿಂದ ಪ್ರತ್ಯೇಕಿಸಿ ಕರೆದೊಯ್ಯುವುದು ಯುಕ್ತವಲ್ಲ. ನಿನಗೆ ನಾಲ್ವರು ಮಕ್ಕಳಿರುವರಲ್ಲ, ಅವರಲ್ಲಿ ಒಬ್ಬನಾದ ರಾಮನನ್ನು ತಾನೇ ನಾನು ಕೇಳಿರುವುದು ಎಂದೂ ನೀವು ಹೇಳಬಹುದು. ಈ ನಾಲ್ವರಲ್ಲಿ ನನಗೆ ಅತ್ಯಂತ ಪ್ರಿಯನು ರಾಮನೇ. ಇದಕ್ಕೆ ಕಾರಣವಿಷ್ಟೆ, ಇವನು ಜ್ಯೇಷ್ಠ ಪುತ್ರನಾಗಿರುವನು, ಧರ್ಮರಕ್ಷಕನಾಗಿರುವನು. ಆದುದರಿಂದ ನೀವು ರಾಮನನ್ನು ಒಯ್ಯುವುದು ಖಂಡಿತವಾಗಿಯೂ ಯೋಗ್ಯವಲ್ಲ. ಅದಿರಲಿ, ನಿಮ್ಮ ವ್ರತಾನುಷ್ಠಾನಕ್ಕೆ ವಿಘ್ನ ಮಾಡುತ್ತಿರುವ ರಾಕ್ಷಸರ ಪರಾಕ್ರಮವು ಎಂತಹುದು? ಅವರು ಯಾರ ಮಕ್ಕಳು? ಅವರ ಕುಲ ಗೋತ್ರಗಳೇನು? ಅವರ ಶರೀರ ಸ್ವರೂಪವೇನು? ಅವರ ರಕ್ಷಕನು ಅಥವಾ ಪ್ರಭುವು ಯಾರು? ಮಾಯಾ ಯುದ್ಧದಲ್ಲಿ ನಿಪುಣರಾದ ಅವರ ವಿಧ್ವಂಸನಕ್ಕೆ ಅಥವಾ ಪ್ರತಿಬಂಧನಕ್ಕೆ ನಾನಾಗಲಿ ರಾಮನೇ ಆಗಲಿ ಏನು ಮಾಡಬೇಕು? ರಾಕ್ಷಸರು ಪರಾಕ್ರಮದಿಂದ ಕೊಬ್ಬಿರುತ್ತಾರೆ. ಅಂತಹ ನಿಷಿದ್ಧ ವಿಚಾರಶೀಲರಾದ ದುಷ್ಟರಾದ ರಾಕ್ಷಸರನ್ನು ಯಾವ ವ್ಯೂಹವನ್ನು ರಚಿಸಿ ಎದುರಿಸಬೇಕೆಂಬುದನ್ನು ನನಗೆ ದಯವಿಟ್ಟು ಹೇಳಿರಿ. ದಶರಥರ ಮಾತುಗಳಿಗೆ ವಿಶ್ವಾಮಿತ್ರರು ಹೀಗೆ ಉತ್ತರಿಸಿದರು. ದಶರಥ ಮಹಾರಾಜ, ಪುಲಸ್ತ್ಯವಂಶದಲ್ಲಿ ಹುಟ್ಟಿರುವ Ravana ನೆಂಬ ರಾಕ್ಷಸನು ಬ್ರಹ್ಮನಿಂದ ವರವನ್ನು ಪಡೆದು ಮೂರು ಲೋಕಗಳನ್ನು ಬಾರಿ ಬಾರಿಗೂ ಹಿಂಸಿಸುತ್ತಿದ್ದಾನೆ. ಅವನು ಅಪಾರವಾದ ಸೇನಾ ಬಲದಿಂದ ಕೂಡಿರುತ್ತಾನೆ. ಅವನೇ ಸ್ವತಃ ಮಹಾಪರಾಕ್ರಮಿಯೂ ಆಗಿರುವನು. ಅನೇಕ ಬಲಿಷ್ಠರಾದ ರಾಕ್ಷಸರು ಅವನ ಅನುಯಾಯಿಗಳಾಗಿದ್ದಾರೆ. ಅವನು ವಿಶ್ರವಸ ಮುನಿಯ ಮಗ, ಕುಬೇರನ ಅನುಜ. ಅವನು ಯಾವಾಗಲೂ ನನ್ನ ಯಜ್ಞಕ್ಕೆ ನೇರವಾಗಿ ಬಂದು ವಿಘ್ನವನ್ನುಂಟು ಮಾಡುತ್ತಿಲ್ಲ. ಅವನಿಂದ ಪ್ರೇರಿತರಾದ ಮಹಾಬಲರಾದ ಮಾರೀಚ ಸುಬಾಹುಗಳೆಂಬ ರಾಕ್ಷಸರು ಯಾವಾಗಲೂ ನನ್ನ ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುತ್ತಿರುತ್ತಾರೆ. ಅದನ್ನು ಕೇಳಿ ದಶರಥರು ವಿಶ್ವಾಮಿತ್ರರಿಗೆ ಹೇಳಿದರು, ಮಹರ್ಷಿಗಳೇ, ಈಗ ನಾನು ನಿಶ್ಚಯವಾಗಿಯೂ ಹೇಳುತ್ತೇನೆ, ದುರಾತ್ಮನಾದ Ravana ನ ಎದುರಾಗಿ ಅಥವಾ ಅವನಿಂದ ಪ್ರೇರಿತರಾಗಿ ಬಂದು ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುವ ಮಾರೀಚ ಸುಬಾಹುಗಳಿಗೆದುರಾಗಿ ನಿಂತು ಯುದ್ಧ ಮಾಡಲು ನಾನು ಖಂಡಿತವಾಗಿಯೂ ಶಕ್ತನಲ್ಲ. ಇತ್ತೀಚೆಗೆ ಪುತ್ರ ಸಂಪತ್ತಿಯನ್ನು ಪಡೆದಿರುವ ನನಗೆ ನೀವೇ ಪರದೈವವಾಗಿಯೂ ಗುರುಗಳಾಗಿಯೂ ಇರುವಿರಿ. ಧರ್ಮಜ್ಞರಾದ ನೀವು ನನ್ನ ಬಲರಾಮನ ವಿಷಯದಲ್ಲಿ ಕರುಣೆಯನ್ನು ತೋರಿರಿ. ಮಹಾನುಭಾವರೇ, ದೇವ, ದಾನವ, ಗಂಧರ್ವ, ಯಕ್ಷ, ಪನ್ನಗರೇ ಯುದ್ಧದಲ್ಲಿ Ravana ನನ್ನು ಎದುರಿಸಲು ಸಮರ್ಥರಿಲ್ಲದಿರುವಾಗ ಮಾನವರಿಂದ ಅಂತಹ ಅಜೇಯನಾದ Ravana ನನ್ನು ಎದುರಿಸುವ ಸಾಧ್ಯತೆ ಇದೆಯೇ? Ravana ನು ತನ್ನೆದುರಾಗಿ ನಿಲ್ಲುವವರ ಪರಾಕ್ರಮವೆಲ್ಲವನ್ನೂ ಧ್ವಂಸ ಮಾಡುವ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಅವನೊಡನೆ ನೇರವಾಗಿಯೇ ಆಗಲಿ, ಪ್ರಮುಖರಾದ ಮಾರೀಚ, ಸುಬಾಹು ಮುಂತಾದವರೊಡನೆಯೇ ಆಗಲಿ ನಾನು ಯುದ್ಧ ಮಾಡಲು ಖಂಡಿತವಾಗಿಯೂ ಸಮರ್ಥನಲ್ಲ. ನಾನು ಸೈನ್ಯ ಸಮೇತನಾಗಿ ಬಂದರೂ, ನನ್ನ ಮಕ್ಕಳೊಡನೆ ಬಂದರೂ ನಾನವರನ್ನು ಎದುರಿಸಲಾರೆನು. ಒಂದು ವೇಳೆ ನೀವು ಬಹಳವಾಗಿ ಆಗ್ರಹ ಮಾಡುವುದಾದರೆ ಪ್ರಾಣ ತೊರೆಯಲು ಸಿದ್ಧನಾಗಿ ನಾನಾದರೂ ಬಂದೇನು. ಆದರೆ ದೇವತೆಯಂತೆ ದಿವ್ಯ ಸುಂದರ ಮೂರ್ತಿಯಾಗಿರುವ, ಯುದ್ಧಗಳಲ್ಲಿ ಸ್ವಲ್ಪವೂ ಪರಿಶ್ರಮವಿಲ್ಲದ ಬಾಲನಾದ ನನ್ನ ಮಗನಾದ ರಾಮನನ್ನು ಖಂಡಿತವಾಗಿಯೂ ಕಳುಹಿಸುವುದಿಲ್ಲ. ಮಹರ್ಷಿಗಳೇ, ಮಾರೀಚ ಸುಬಾಹುಗಳೇನೂ ಸಾಮಾನ್ಯರಲ್ಲ. ಯಜ್ಞಕ್ಕೆ ವಿಘ್ನವನ್ನುಂಟು ಮಾಡುತ್ತಿರುವ ಅವರು ಸುಪ್ರಸಿದ್ಧರಾದ ಸುಂದೋಪ ಸುಂದರ ಮಕ್ಕಳು, ಸಾಕ್ಷಾತ್ ಕಾಲಪುರುಷನಿಗೆ ಸಮನಾದ ಪರಾಕ್ರಮವುಳ್ಳವರು. ಅಂಥವರೊಡನೆ ಯುದ್ಧ ಮಾಡಲು ನನ್ನ ಬಾಲರಾಮನನ್ನು ಖಂಡಿತವಾಗಿಯೂ ಕಳುಹಿಸುವುದಿಲ್ಲ. ಮಾರೀಚ ಸುಬಾಹುಗಳಿಬ್ಬರೂ ಮಹಾವೀರ್ಯವಂತರು ಮತ್ತು ಮಹಾಯುದ್ಧದಲ್ಲಿ ನಿಪುಣರು. ಬೇಕಾದರೆ ಅವರಲ್ಲಿ ಒಬ್ಬನೊಡನೆ ಯುದ್ಧ ಮಾಡಲು ನನ್ನ ಸ್ನೇಹಿತರೊಡನೆ ನಾನು ಮಾತ್ರ ಬರುತ್ತೇನೆ. ಹೀಗೆ ದಶರಥರು ಅಸಂಗತವಾಗಿ ಮಾತುಗಳನ್ನಾಡಲು ಕೌಶಿಕರಿಗೆ ಪರಮ ಕ್ರೋಧ ಉಂಟಾಯಿತು. ಯಜ್ಞದಲ್ಲಿ ಚೆನ್ನಾಗಿ ಹುತವಾಗಿರುವ ಅಗ್ನಿಗೆ ತುಪ್ಪವನ್ನು ಸುರಿದರೆ ಅದು ಭುಗಿಲೇಳುವಂತೆ ಮಹರ್ಷಿ ಎಂಬ ಬೆಂಕಿಯು ರೋಷದಿಂದ ಭುಗಿಲೆದ್ದಿತು. ಇಲ್ಲಿಗೆ 20ನೆಯ ಸ್ವರ್ಗವು ಮುಗಿಯಿತು. ಮುಂದೆ 21ನೆಯ ಸ್ವರ್ಗ. ವಿಶ್ವಾಮಿತ್ರರ ರೋಷದ ಮಾತುಗಳು. ವಸಿಷ್ಠರು ದಶರಥರನ್ನು ಸಂತೈಸಿದುದು.